ರಾಜೇಶ್ವರಿ, ನಿಜವಾಗಿಯೂ ನೀನು ನನ್ನ ಜೀವನಾಧಾರದ ಸರಸ್ವತಿ ಅಂತೆಯೇ ನಡೆದು ಬಂದಿರುವೆ ನನ್ನ ಜೊತೆಗೂಡಿ.
ನೋಡಿ, ಇದ್ದಂತ ಮನೆಯನ್ನು ನನ್ನ ತಾಯಿ ನನ್ನ ಹೆಸರಿಗೆ ಮಾಡಾಯ್ತು, ಇನ್ನೇನು ಚಿಂತೆ ಇಲ್ಲ. ಆದಷ್ಟು ಬೇಗನೆ ನಮ್ಮಿಬ್ಬರ ಮದುವೆ ವಿಚಾರ ಮಾಡಿದ್ರಾಯ್ತು. ಅಲ್ಲಿವರೆಗೂ ಈ ಮನೆಯ ಕಾಗದ ಪತ್ರವನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ. ರಾಜ ಬನ್ನಿ. ನೋಡಿ, ಮನೆಯಲ್ಲಿ ನಮ್ಮ ಅಣ್ಣನನ್ನು ಯಾರೂ ಮಾತಾಡ್ತಾ ಇಲ್ಲ. ಯಾರ ಜೊತೆ ಮಾತಿಲ್ಲದೆ ಅವನ ಬದುಕು ಎಂತದ್ದೋ ಏನೋ, ಎಲ್ಲೋ ಬೀಳುತ್ತಾನೋ ಎಲ್ಲೋ ಹೇಳುತ್ತಾನೋ. ಈ ರೀತಿ ಇಲ್ಲದ ಜೀವನ ಒಂಥರ ನಿರ್ಗತಿಕನಾಗಿದ್ದಾನೆ ನಮ್ಮಣ್ಣ.
ರಾಜೇಶ್ವರಿ, ನಿಮ್ಮ ಅಣ್ಣ ಸೋಮೇಶ ನಿರ್ಗತಿಕನಾಗುತ್ತಾನೆಂದು ತಿಳಿದುಕೊಂಡದ್ದು ತಪ್ಪು. ಅವನೀಗ ಭಾರಿ ಶ್ರೀಮಂತ ದಿನೇಶ್ ಸಾಹುಕಾರರ ಅಳಿಯನಾಗುತ್ತಿದ್ದಾನೆ. ಅವಳ ಮಗಳಾದ ಸರಸ್ವತಿಯು ಕೂಡ ಅವನನ್ನೇ ನೆಚ್ಚಿ ಅವನ ಕೈ ಹಿಡಿಯುವೆನೆಂದು ನಿರ್ಧರಿಸಿ ಬಿಟ್ಟಿದ್ದಾಳೆ. ಈಗ ಅವನ ನಿರ್ಗತಿಕನಲ್ಲ.
ನೋಡಿ,
ಅವರಿರುವಲ್ಲಿ ಹುಟ್ಟಿದ ಪ್ರೇಮವನ್ನು ಭಂಗ ಮಾಡಿ ಮಂಗಳೇಶರ ಜೊತೆಗೆ ಆ ಸರಸ್ವತಿಯ ಮದುವೆಯನ್ನು ಮಾಡಿದರೆ ನಾವಿಬ್ಬರು ಸುಖವಾಗಿರ್ಬೋದು.
ನೀವು ಹೇಳಿದಂತೆ ನಾನು ಮಂಗಳೇಶ್ವರನ ಹತ್ರ ಹೋಗಿ ಆ ಶ್ರೀಮಂತ ಕುವರಿಯ ಬಗ್ಗೆ ಪ್ರೀತಿ ಹುಟ್ಟೋ ಹಾಗೆ ನಾನು ನಡ್ಕೊಳ್ತೇನೆ. ಆದ್ರೆ ಆದಷ್ಟು ಬೇಗನೆ ಅವಳು ನಮ್ಮ ಅಣ್ಣನ ಹೆಂಡತಿಯಾಗಿ ನಮ್ಮ ಮನೆ ಸೊಸೆಯಾಗಿ ಬಂದ್ರೆ ನಾವೇ ಶ್ರೀಮಂತ ತಾನೆ.
ನೀವು ಶ್ರೀಮಂತರಾಗಿ ಸೌಖ್ಯದಿರಲದೆ ಸೌಖ್ಯದಿಂದಿರಲದೆ ನಿಮಗೆ ಈ ಉಪಾಯವನ್ನು ಹೇಳಿದೆ. ಮಂಗಳೇಶನಲ್ಲಿ ಸರಸ್ವತಿಯ ಮೇಲೆ ಪ್ರೇಮ ಹುಟ್ಟಿಸಿ ಅವನನ್ನು ಅವಳ ಜೊತೆಗೂಡಿ ಮದುವೆ ಮಾಡಬೇಕು. ಅಲ್ಲದೆ ನಿನ್ನ ಅಣ್ಣ ಸೋಮೇಶನ ಮದುವೆಯನ್ನು ಮುರಿಯಬೇಕು.
ಅದರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಆದಷ್ಟು ಬೇಗನೆ ನನ್ನ ಮಲತಾಯಿ ಮಗನ ಪ್ರೀತಿಯನ್ನು ನಾನು ಕಿತ್ತು ಒಗೆದು ಮಂಗಳೇಶ್ವರ ಮೇಲೆ ಅವಳ ಹತ್ರ ಪ್ರೀತಿ ಹುಟ್ಟೋ ಹಾಗೆ ನಡೆದುಕೊಳ್ತೇನೆ. ಆದ್ರೆ ನೀವು ಮಾತ್ರ ನನ್ನ ಕೈ ಬಿಡ್ಬೇಡಿ. ಯಾಕೆಂದ್ರೆ ಆ ನಾನೀಗ
ಗರ್ಭಿಣಿ ಗರ್ಭಿಣಿಯಾಗಿರುವೆಂದು ಅರ್ಥವೇ ರಾಜೇಶ್ವರಿ? ನಾನು ಹೇಳಿದ ಕೆಲಸ ಸಂಪೂರ್ಣವಾಗಿ ಒರೆದು ನೀನು ಹೊತ್ತ ಗರ್ಭವನ್ನು ಮುಚ್ಚಿ ಮರೆಯಲ್ಲಿಡಬೇಕು. ಮುಂದಿದೆಯಲ್ಲ ನಮ್ಮಿಬ್ಬರ ಮದುವೆ.
ಸರಿ, ನೀವು ಹೇಳಿದ ಕೆಲಸವನ್ನು ತಪ್ಪದೇ ಮಾಡುತ್ತೇನೆ. ನಾನೇನು ಬರಲೇ?
ಬರುತ್ತೆಯಾ?
ಮಾನಸಾಲೋಕದ ಪ್ರೇಮ ಕೊಡುವ ಮಧುಮೃಗನು ನೀಡುವ. ಮಾನಸಲೋಕದ ಪ್ರೇಮ ತಂದೆ ಕೊಡುವ ಕೊಡುವ ಮಧುಮೃಗನು ನೀಡುವ ಕೊಡುವ ಮಧುಮೃಗನು ನೀಡುವ.
ಹೋಗಿ ಹೋಗು ಮೂರ್ಖ ಮಹಿಳೆ, ತಪ್ಪದೇ ಮಾಡು, ಮುಂದಿರುವುದು ನಿನಗೆ ಕೇಡು. ನಾ ಚೆಲುವೆ ಎಂದು ನನ್ನೊಡನೆ ಕಟ್ಟಿದ ಪ್ರೇಮದ ಗೂಡು ಮುಂದೆ ಮತ್ತೊಬ್ಬ ಸುಂದರ ಪುರುಷನನ್ನು ಕಂಡಾಗ ಕೆಡಿಸದಿರಲಾರಿಯ ನೋಡು. ನನ್ನೊಡನೆ ಕಟ್ಟಿದ ಪ್ರೇಮದ ಗೂಡು ಮುಂದೆ ಮತ್ತೊಬ್ಬ ಪುರುಷನು ಬಂದು ಕಾಲಿಟ್ಟಾಗ ಅದು ಕಾಗೆಯ ಪಾಡು. ರಾಜೇಶ್ವರಿ, ನಿನ್ನಲ್ಲಿ ಹುಟ್ಟಿಸಿದೆ ವಿವಾಹದ ವ್ಯಾಮೋಹವನ್ನು. ನೀನು ಹುಚ್ಚೆಂದು ನಿನ್ನ ಮನೆಯಲ್ಲಿ ಹಚ್ಚಿದೆ ಕಲಕವ ಕಲಹವನ್ನು. ನಾ ಚೆಲುವನೆಂದು ನನ್ನೊಡನೆ ಕಟ್ಟಿದ ಪ್ರೇಮ ಒಂದು ಗೂಡು ಚಿತ್ರ ವಿಚಿತ್ರವಾಗಿ ಹೋಗುವುದು. ಕಾಶಿ ಲೋಕಾಶಿ
क्या साहब, क्या काम है?
ನಿನ್ನಿಂದ ಒಂದು ಕೆಲಸವಾಗಬೇಕಾಗಿದೆ. ಸೋಮೇಶನು ಡ್ಯೂಟಿಯ ಮೇಲಿದ್ದಾಗ ಏನಾದರೊಂದು ಉಪಾಯ ಮಾಡಿ ಅವನ ಎರಡು ಕೈಗಳನ್ನು ಕತ್ತರಿಸುವಂತೆ ಮಾಡಬೇಕು. ಹಾಗೆ ಮಾಡಿದರೆ ನಿನಗೆ ನಾನು ಕೊಡುವೆ ಐವತ್ತು ಸಾವಿರ ರೂಪಾಯಿಗಳನ್ನು.
ओके साहब,
ಅಡ್ವಾನ್ಸ್ ಆಗಿ ತೆಗೆದುಕೋ ಈ ಹತ್ತು ಸಾವಿರ ರೂಪಾಯಿಗಳು.
अच्छा काम करता है।
ಅಂಗಹೀನನ ಸಂಘದಿಂದ ದೂರಾಗಿ ಹೋಗುವಳು ಆ ಸರಸ್ವತಿ. ಮುಂದೆ ಅವಳಿಗಾರಿಲ್ಲ ಗತಿ. ಮುಂದೆ ನಾನವಳ ಮುಂದೆ ನಾನಾಗುವೆ ಅವಳ ಪತಿ.
ಹೇಳಿ ಆಚಾರ್ಯ ಬಂದಿವ್ರಿ. ನಮಸ್ಕಾರ ರೀ ಮ್ಯಾನೇಜರ್ ಸಾಹೇಬ್ರೆ.
ಬನ್ನಿ ಬನ್ನಿ ಆಚಾರ್ಯರೇ, ನಮಸ್ತೆ. ಬನ್ನಿ ಆಚಾರ್ಯರೇ. ಇದುವರೆಗೂ ನಿಮ್ಮ ಸಲಹೆ ಸೂಚನೆಯಂತೆ ನನ್ನ ಕೈ ಹಿಡಿದವಳ ಮನೆಯನ್ನು ಕೂಡ ಅವಳ ಹೆಸರಿಗೆ ಬರೆಸಿಕೊಂಡೆ. ನೀವು ಹೇಳದ ಹಾಗೆ ಮಂಗಳೇಶರಲ್ಲಿ ಸರಸ್ವತಿಯ ಮೇಲೆ ಪ್ರೀತಿ ಹುಟ್ಟಿಸುವಂತೆ ಮಾಡಿದೆ. ಸೋಮೇಶ ಹಾಗೂ ಸರಸ್ವತಿಯ ಮದುವೆ ಮಧ್ಯ ಕಿಡಿ ಹಾಕಿರುವೆ. ಇನ್ನು ಏನೇನು ಮಾಡಬೇಕು ಹೇಳಿ ಆಚಾರ್ಯರೇ.
ಆ ನೋಡಿ ಮ್ಯಾನೇಜರ್ ಸಾಹೇಬ್ರೆ, ಇನ್ನೇನು ಉಳಿದಿದೆ? ಎಲ್ಲವೂ ಮಾಡಿದ್ದ ಪ್ರಯತ್ನಗಳು ವ್ಯರ್ಥವಾಗಕತ್ತವ. ನನ್ನ ಉಪಾಯಗಳು ಇನ್ನೇನಪ್ಪ ಅಂದ್ರೆ ಅವನ್ನ ಸಮಾಪ್ತಿ ಮಾಡಿಬಿಡು.
ಇಂದು ಸೋಮೇಶನ ಇತಿಶ್ರೀ ಮುಗಿಸಲೆಂದೇ ಕಾಶಿ ಮನೆಗೆ ಸೋಮೇಶನು ಕೆಲಸದ ಮೇಲಿದ್ದಾಗ ಒಮ್ಮೆಲೆ ಇಂಜನ್ ಚಾಲೂ ಮಾಡಲು ಹೇಳಿರ್ವಿ. ಏನಾಗೋದು ಕಾದು ನೋಡಬೇಕು.
ಒಳ್ಳೆ ವಿಚಾರ ಮಾಡಿದ್ರಿ ಮ್ಯಾನೇಜರ್. ಇದಕ್ಕ ಟೊಂಕ ಕಟ್ಟಿ ನೀವು ಗಟ್ಟಿಯಾಗಿ ನಿಂದಿರಿ. ಅದರ ಹಿಂದೆ ನಾನು ಬೇಕಾದ್ರೆ ಹಿಂದೆ ಬಂದು ನಿಂದಿರ್ತೀನಿ.
ಆಚಾರ್ಯರೇ, ನೀವು ಹೇಳಿದಂತೆ ಅವಳ ಮನೆಯ ಕಾಗದವನ್ನು ತರಿಸಿರುವಿ. ಬೆಳ್ಳಿ, ಬಂಗಾರ ಹಾಗೂ ವಸ್ತ್ರ ಒಡವೆಗಳೊಂದಿಗೆ ಈ ಕಾಗದವನ್ನು ಜೋಪಾನವಾಗಿಡಬೇಕು. ನಾನು ಯಾವಾಗ ಕೇಳುತ್ತೇನೆ ಅವಾಗ ತಂದು ಕೊಡಬೇಕು. ತೆಗೆದುಕೊಳ್ಳಿ ಕಾಗದ.
ಆಗಲೇ ಮ್ಯಾನೇಜರ್ ಸಾಹೇಬರೇ, ನಾನು ಸದಾ ನಿಮ್ಮ ಬೆನ್ನ ಹಿಂದೆ ಇರ್ತೇನೆ. ಆದ್ರ ಅವ್ರನ್ನ ಮುಗಿಸಿ ಬಿಡು ನಾವು. ಆದ್ರ ನೀವು ಮುಂದೆ ಗಟ್ಟಿಯಾಗಿ ನಿಂದಿರ್ಬೇಕು, ನಾವು ಹಿಂದೆ ನಿಂದಿರ್ಬೇಕು. ಆ ನಡೀರಿ ಹೋಗೋಣ.
ಆಚಾರ್ಯರೇ, ನಡೆಯಿರಿ, ಹೊತ್ತಾಯ್ತು. ಇಲ್ಲೇ ಹೋಟೆಲ್ನಲ್ಲಿ ಹೋಗಿ ನಾಷ್ಟ ಮುಗಿಸ್ಕೊಂಡು ಹೋಗೋಣ.